ಕಿತ್ತೂರು ರಾಣಿ ಚೆನ್ನಮ್ಮ ಭಾರತೀಯ ಇತಿಹಾಸದ ನಿಜವಾದ ನಾಯಕಿ. ಬಹಳ ಹಿಂದೆ ಕರ್ನಾಟಕದಲ್ಲಿರುವ ಕಿತ್ತೂರು ಎಂಬ ಸಂಸ್ಥಾನದಲ್ಲಿ ಚೆನ್ನಮ್ಮ ಎಂಬ ವೀರರಾಣಿ ವಾಸವಾಗಿದ್ದಳು. 1778ರಲ್ಲಿ ಜನಿಸಿದ ಅವರು ಕುದುರೆ ಸವಾರಿ, ಕತ್ತಿವರಸೆ ಮತ್ತು ಬಿಲ್ಲುಗಾರಿಕೆಯನ್ನು ಕಲಿಯುತ್ತಾ ಬೆಳೆದರು. ಅದು ಒಂದು ದಿನ ಅವಳನ್ನು ದಂತಕಥೆಯನ್ನಾಗಿ ಮಾಡುತ್ತದೆ. ಅವಳ ಪತಿ ಮಲಸರ್ಜನು ತೀರಿಕೊಂಡಾಗ ಅವಳು ರಾಜ್ಯವನ್ನು ವಹಿಸಿಕೊಂಡಳು. ಈಗ ಆಕೆಯ ಆಳ್ವಿಕೆಯಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಬಡಿದಿದೆ. ಅವರು ಈ ಅನ್ಯಾಯದ ನೀತಿಯನ್ನು ಹೊಂದಿದ್ದರು, ಇದನ್ನು ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಎಂದು ಕರೆಯಲಾಗುತ್ತದೆ. ಇದು ನೇರ ಉತ್ತರಾಧಿಕಾರಿಯಿಲ್ಲದೆ ಯಾವುದೇ ರಾಜ್ಯವನ್ನು ಸ್ವಾಧೀನಪಡಿಸಿಕೊಳ್ಳಲು ಅವಕಾಶ ನೀಡುತ್ತದೆ. ಚೆನ್ನಮ್ಮ ಒಬ್ಬ ಮಗನನ್ನು ದತ್ತು ಪಡೆದಳು, ಆದರೆ ಬ್ರಿಟಿಷರು ಅವನನ್ನು ತನ್ನ ಉತ್ತರಾಧಿಕಾರಿಯಾಗಿ ಸ್ವೀಕರಿಸಲು ನಿರಾಕರಿಸಿದರು. ಅವರಿಗೆ ಕಿತ್ತೂರು ಬೇಕಿತ್ತು. ಚೆನ್ನಮ್ಮ ಹಿಂದೆ ಸರಿಯುವ ರಾಣಿಯಾಗಿರಲಿಲ್ಲ. 1824ರಲ್ಲಿ ಅವಳು ಬ್ರಿಟಿಷರನ್ನು ಎದುರಿಸಿದಳು, ತನ್ನ ಸೈನ್ಯವನ್ನು ಯುದ್ಧಕ್ಕೆ ಕರೆದೊಯ್ದಳು. ಮೊದಲಿಗೆ ಅವಳು ಗೆದ್ದಳು. ಆಕೆಯ ಪಡೆಗಳು ಬ್ರಿಟಿಷ್ ಅಧಿಕಾರಿಗಳನ್ನು ವಶಪಡಿಸಿಕೊಂಡವು ಮತ್ತು ಅವರಿಗೆ ಭಾರೀ ಹೊಡೆತವನ್ನು ನೀಡಿತು. ಆದರೆ ದುರದೃಷ್ಟವಶಾತ್ ಒಳಗಿನಿಂದ ದ್ರೋಹವು ಅವಳ ರಕ್ಷಣೆಯನ್ನು ದುರ್ಬಲಗೊಳಿಸಿತು ಮತ್ತು ಬ್ರಿಟಿಷರು ಅಂತಿಮವಾಗಿ ಅವಳನ್ನು ಸೋಲಿಸಿದರು. ಅವಳನ್ನು ಸೆರೆಯಾಳಾಗಿ ತೆಗೆದುಕೊಂಡು ಬೈಲಹೊಂಗಲಕ್ಕೆ ಕಳುಹಿಸಲಾಯಿತು. ಅಲ್ಲಿ ಅವಳು ತನ್ನ ಉಳಿದ ದಿನಗಳನ್ನು 1829ರಲ್ಲಿ ಸಾಯುವವರೆಗೂ ಕಳೆದಳು. ಆದರೆ ಸೋಲಿನಲ್ಲೂ ಅವಳ ಆತ್ಮವು ಮುರಿಯಲಿಲ್ಲ. ರಾಣಿ ಚೆನ್ನಮ್ಮನ ಧೈರ್ಯ ಮತ್ತು ಅನ್ಯಾಯದ ವಿರುದ್ಧ ಹೋರಾಟವು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅಸಂಖ್ಯಾತ ಇತರರನ್ನು ಪ್ರೇರೇಪಿಸಿತು. ಬ್ರಿಟಿಷ್ ಆಳ್ವಿಕೆಯನ್ನು ವಿರೋಧಿಸಿದ ಆರಂಭಿಕ ಯೋಧರಲ್ಲಿ ಒಬ್ಬರು ಎಂದು ಅವರು ನೆನಪಿಸಿಕೊಳ್ಳುತ್ತಾರೆ. ಅವಳ ಕಥೆ ನಿಜಕ್ಕೂ ಸ್ಫೂರ್ತಿದಾಯಕವಲ್ಲವೇ?